ಬ್ರೇಕಿಂಗ್ ನ್ಯೂಸ್: ನಡು ರಸ್ತೆಯಲ್ಲೇ ಹೊತ್ತಿ ಉರಿದಂತಹ ಚಾರ್ಜರ್ ಬೈಕ್. ತುಮಕೂರು ಜಿಲ್ಲೆ ಗುಬ್ಬಿ ನಗರದಲ್ಲಿ ನಡೆದಿರ್ತಕ್ಕಂತಹ ಘಟನೆಯಾಗಿದೆ. ಪ್ರಾಣಾಪಾಯದಿಂದ ಪಾರಾದಂತಹ ಬೈಕ್ ಮೆಕ್ಯಾನಿಕ್. ಸರ್ವಿಸ್ಗೆಂದು ಗುಬ್ಬಿಯಲ್ಲಿ ರಿಪೇರಿಗೆ ಬಂದಂತಹ K A zero six H N three double one nine bike. Trial checkup ಮಾಡಲು ಹೋಗಿ ತಾಂತ್ರಿಕ ದೋಷದಿಂದ ಹೊತ್ತಿ ಉರಿದಂತಹ ಬೈಕ್. ಗುಬ್ಬಿ ಸಾರ್ವಜನಿಕರು ಬೈಕ್ ಹೊತ್ತಿ ಉರಿಯುವುದನ್ನ ತಪ್ಪಿಸಿದ್ದಾರೆ. ನಂತರ ಸ್ಥಳಕ್ಕೆ ಬಂದಂತಹ ಅಗ್ನಿಶಾಮಕ ದಳ ಹೆಚ್ಚಿನ ಅಪಾಯವನ್ನ ತಪ್ಪಿಸಿದಂತಹ ಸಿಬ್ಬಂದಿಗಳು. ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ವರದಿ Shivaraj Kumar H, Gubbi National News Bkp.
ಎಲ್ಲ ವೈರಿಂಗ್.
ಇಕ್ಕಿದಾಗ.